ಕೇವಲ ಮನೋರಂಜನೆ ಮಾತ್ರ ಅಲ್ಲ, ಭಕ್ತಿಯ ಜೊತೆಗೆ ಮಾಹಿತಿ ಸಿಗಬೇಕು ಅಂತೇಳಿ ಅವರಿಗೆ ಈ ಎಕ್ಸಿಬಿಷನ್ ಮಾಡಿದ್ರೆ.
ಹ್ಮ್ ಹ್ಮ್
ಇಲ್ಲಿ ಪ್ರದರ್ಶನಗಳಿದ್ದಾವೆ.
And I am grateful and I support the, the cause that uh, Doctor Hegde has taken and his institutions in promoting youth engagement, youth empowerment, uh, and also the life skills imparted to them.
Dharmasthala Laksha Deepotsava ಬಹು ನಿರೀಕ್ಷಿತ, ಎಲ್ಲರೂ ಕೂಡ ಕಾಯ್ತಿರುವಂಥ ಲಕ್ಷ ದೀಪೋತ್ಸವ ಪೂಜಾ ಖಾವಂದರ ಒಂದು ಅಮೃತ ಹಸ್ತದಿಂದ ಇನಾಗ್ರೇಷನ್ ಆಗಿದೆ. ಇದೀಗ ನಮ್ಮ ಸುದ್ದಿ ಮೀಡಿಯಾ ಜೊತೆ ಖಾವಂದರಿದ್ದಾರೆ. ಲಕ್ಷ ದೀಪೋತ್ಸವ ನಿಮ್ಮ ಅಮೃತ ಹಸ್ತದಿಂದ ಇನಾಗ್ರೇಷನ್ ಆಯಿತು. ಈ ಒಂದು ಖುಷಿ ಸಂದರ್ಭವನ್ನ ನಮ್ಮ ಜೊತೆಗೆ ಹಂಚೋದಾದ್ರೆ?
ಇದು ಈ ಭಕ್ತರಿಗೆ ಮತ್ತು ಯಾತ್ರಿಕರಿಗೆ ಕೇವಲ ಮನೋರಂಜನೆ ಮಾತ್ರ ಅಲ್ಲ, ಭಕ್ತಿಯ ಜೊತೆಗೆ ಮಾಹಿತಿ ಸಿಗಬೇಕು ಅಂತೇಳಿ ಅವರಿಗೆ ಈ ಎಕ್ಸಿಬಿಷನ್ ಮಾಡಿದ್ರೆ.
ಹ್ಮ್ ಹ್ಮ್
ಇಲ್ಲಿ ಪ್ರದರ್ಶನಗಳಿದ್ದಾವೆ, ಮತ್ತೆ ಖರೀದಿ ಕೂಡ ಮಾಡಬಹುದು, ಯಾವುದಾದ್ರೂ ಅವ್ರಿಗೆ ಇಷ್ಟ ಆದರೆ ಮಾಡ್ಬೋದು.
ಹ್ಮ್ ಹ್ಮ್
ಅದರಲ್ಲಿ ಬೇರೆ ಬೇರೆ ರಾಜ್ಯದಿಂದ ಕೂಡ ಬಂದವರು ಇದ್ದಾರೆ, ನಮ್ಮ ದೇ ರಾಜ್ಯದವರು ಇದ್ದಾರೆ, ಬೇರೆ ಹೊರ ರಾಜ್ಯದಿಂದ ಬಂದವರು, ರೋಡ್ ಶೆಟ್ಟಿಯಲ್ಲಿ ಪಳಗಿದವರು ಬೇರೆ ಬೇರೆ ರಾಜ್ಯದಿಂದ ಕೂಡ ಬಂದಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಅನೇಕ ರೀತಿಯಿಂದ ಇದು ಉಪಯೋಗ ಆಗುತ್ತೆ ಅವರಿಗೆ, ಅವರು ಇದನ್ನು ಮಾಡ್ಬೋದು.
ಹ್ಮ್ ಹಾ
ಮತ್ತು ಎರಡನೇದಾಗಿ ಇದರಲ್ಲಿ ತಿಂಡಿ ತಿನಿಸುಗಳು, ಬೇಕಾದಷ್ಟು ತಿಂಡಿ ತಿನಿಸುಗಳಿದ್ದಾವೆ.
ಹ್ಮ್ ಹೌದು.
ತಿಂಡಿ ತಿನಿಸು ಮತ್ತು ರಾತ್ರಿ ಮನೋರಂಜನೆ ಇರ್ತದೆ, ಮನೋರಂಜನೆ ಕೂಡ ಅವಕಾಶ ಇದೆ.
ಹ್ಮ್ ಹ್ಮ್
ಹೀಗಾಗಿ ಇದು ಬುದ್ಧಿಗೆ ಮತ್ತು ತಿಳುವಳಿಕೆಗೆ ಎಲ್ಲದಕ್ಕೂ ಉಪಯುಕ್ತ ಆಗುವಂತಹ ಪ್ರದರ್ಶನ ಇದೆ.
ಓಕೆ ಸೊ ಈಗ ನಾವಿಲ್ಲಿ ಬರ್ಬೇಕಾದ್ರೆ ನಮಗೆ ಈ ಲಕ್ಷ ದೀಪೋತ್ಸವದಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ತುಂಬಾ ಇಷ್ಟ ಆಗುತ್ತೆ, ಕೆಲವೊಂದು ಫುಡ್ ಸೆಂಟರ್.
ಹ್ಮ್
ನಿಮ್ಗೆ ಈ ಲಕ್ಷ ದೀಪೋತ್ಸವ ತುಂಬಾ ಇಷ್ಟ ಆಗುವಂತ ಆ ಒಂದು ಯಾವುದು ಅಂತ?
ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ
ಹ್ಮ್ ಅಮ್ಯೂಸ್ಮೆಂಟ್ ಪಾರ್ಕ್ ನಿಮ್ಗೆ ಒಟ್ಟಾರೆ ಲಕ್ಷ ದೀಪೋತ್ಸವ ನಿಮ್ಗೆ ತುಂಬಾ ಖುಷಿ ಕೊಡುವಂತಹ ಜಾಗ?
ಅದಕ್ಕೆ ಹೆಚ್ಚಾಗಿ ಗೌರ್ಮೆಂಟ್ ಸರ್ಕಾರದ ಕೆಲವು ಮಳಿಗೆಗಳಿದ್ದಾವೆ, ಅವುಗಳಿಂದ ತುಂಬ ಮಾಹಿತಿ ಸಿಗ್ತದೆ ನಮಗೆ.
ಹ್ಮ್ ಹ್ಮ್
ಅದರಲ್ಲಿ ಸರ್ಕಾರ ಏನೇನು ಕೆಲಸ ಮಾಡ್ತದೆ, ಜನರಿಗೆ ಏನೇನು ಲಾಭದಾಯಕವಾದಂಥ ಕಾರ್ಯಕ್ರಮ ಮಾಡ್ತಾರೆ ಅಂತ ಮಾಹಿತಿ ಸಿಗ್ತದೆ.
ಹ್ಮ್
ಬೇಕಾದ ಅದನ್ನು ಮತ್ತೆ ಉಪಯೋಗ. ನಮ್ಮ ಯೋಜನೆಯ ಕೂಡ ಕಾರ್ಯಕ್ರಮಗಳು ಅನೇಕ ಇದ್ದಾವೆ.
ಹ್ಮ್
ಯೋಜನೆಯ ಕಾರ್ಯಕ್ರಮ ಸಿರಿ ಗ್ರಾಮೋದ್ಯೋಗದ್ದು ಇಲ್ಲಿದೆ. ಹೀಗೆ ಯಾವುದು ಬೇಕಾದ್ರೂ ಅವರಿಗೆ ಆಯ್ಕೆ ಮಾಡಿಕೊಂಡು ಅವರಿಗೆ ಉಪಯುಕ್ತವಾದನ್ನು ಪಾಲಿಸಬಹುದು.
ಓಕೆ, ತೊಂಬತ್ತೆರಡು ವರ್ಷದ ಸರ್ವಧರ್ಮ ಸಮ್ಮೇಳನ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಸರ್ ಹೇಳೋದಾದ್ರೆ?
ದೀರ್ಘಕಾಲದಿಂದ ಅದನ್ನು ಮಾಡ್ತಾ ಇದ್ದೇವೆ ನಾವು. ಇದು ಕಂಟಿನ್ಯೂಟಿ ಇದೆ.
ಹ್ಮ್
ಈ ಕರೋನಾ ಸಮಯದಲ್ಲಿ ಕೂಡ ಅದನ್ನು ನಿಲ್ಲಿಸಲಿಲ್ಲ ನಾವು.
ಹ್ಮ್
ಹಾಗಾಗಿ ಪ್ರತಿ ವರ್ಷ ಕೂಡ ಇದು ಆಗ್ತಾ ಇದೆ. ಜನರು ಇದನ್ನು ಫಾಲೋ ಮಾಡೋರು ಇದ್ದಾರೆ. ಐವತ್ತು ವರ್ಷ ಸತತವಾಗಿ ಬಂದವರು ಕೂಡ ಇಲ್ಲಿದ್ದಾರೆ.
ಹ್ಮ್
ಹಾಗಾಗಿ ಅವರಿಗೆ ಮಾಹಿತಿ ಮತ್ತು ಬೇಕಾದ ಅವರಿಗೆಲ್ಲ ತಿಳುವಳಿಕೆ ಕೊಡುವಂಥದ್ದಿದೆ.
ಹ್ಮ್
ಧರ್ಮ ಮತ್ತು ಸಾಹಿತ್ಯದ ವಿಷಯವಾಗಿ ಆಸಕ್ತರಿಗೆ ಬೇಕಾದಷ್ಟು ಮಾಹಿತಿ ಇದರಲ್ಲಿ ಸಿಗುತ್ತೆ.
ಓಕೆ, ಇನ್ನು ಈ ಲಕ್ಷ ದೀಪೋತ್ಸವ ಅಂದ ಕೂಡಲೇ ಜನಗಳಿಗೆ, ಯೂತ್ಗೆ ತುಂಬಾ ಖುಷಿ ಆಗುವಂತ ವಿಷಯ. ಸೊ ಅವರು ಈ ಜಾಗಕ್ಕೆ ಒಂದು ದೇವರ ಒಂದು ಆ, ಆಶೀರ್ವಾದ ಜೊತೆಗೆ ಈ ಸ್ಥಳಕ್ಕೆ ಬಂದಾಗ ಬೇರೆ ಏನಾಗ್ಬೋದು ಈ ಒಂದು ಲಕ್ಷ ದೀಪೋತ್ಸವಕ್ಕೆ ಬಂದಾಗ?
ಒಂದು ದೇವರ ದರ್ಶನ ಮಾಡಿ ಭಕ್ತಿಯನ್ನು ಅವರು ವ್ಯಕ್ತಪಡಿಸ್ತಾರೆ. ಇನ್ನೊಂದು ಲೌಕಿಕವಾಗಿ ಅವರಿಗೆ ಸಂಸಾರಕ್ಕೆ, ವೈಯಕ್ತಿಕವಾಗಿ ಮತ್ತು ಕುಟುಂಬಕ್ಕೆ ಬೇಕಾಗುವಂಥ ಎಲ್ಲ ವ್ಯವಸ್ಥೆಗಳು, ಇನ್ಶೂರೆನ್ಸು, ಬ್ಯಾಂಕಿಂಗು ಮತ್ತು ಬೇರೆ ಬೇರೆ ಏನೇನು ಖಾಸಗಿ ಅವ್ರು ತಯಾರು ಮಾಡಿ ಎಲ್ಲ ಮಾಹಿತಿ ಇಲ್ಲಿ ಸಿಗುತ್ತೆ.
ಹ್ಮ್
ಅದರಿಂದ ತುಂಬ ಲಾಭ ಆಗುತ್ತೆ.
Okay, thank you sir. Sir, today you inaugurated this uh, exhibition.
Yes.
So what's your experience and how about your feel felt here?
Thank you. Uh, I'm happy and excited to be here. It's a very important exhibition. Um, I've seen a lot of um, stalls that are already open. Uh, I'm very impressed about the ones that are also led by women and women's productivity from the communities, the engagement that is there. Uh, and I'm grateful and I support the, the cause that uh, Doctor Hegde has taken and his institutions in promoting youth engagement, youth empowerment, uh, and also the life skills imparted to them. A lot of the things that I've seen inside here show that even in rural areas, if you empower people, they can do many things. And I'm also happy to see that there are financial institutions that are coming in, they're bringing business, they're including rural communities in the larger economy, which is a very important part. We stand, UNICEF stands for children. When the community does well, children do well. And it's important to keep that in mind and make sure that the messages, the right messages go for children, that they are protected from the household, they're protected in the communities, they have the right services in terms of healthcare, their nutrition, education, but also they're listened to and they have opportunities to play. And as you've seen, I'm sure, in the grounds, there are places for children to play, to engage. And I'm very happy to see that.
Sir, first time you coming?
This is my first visit to Dharmasthala, uh, although we've had a long-term uh, relationship with uh, uh, Doctor Hegde, as well as the S K D R D P, the group that has been championing a Save Water Life campaign. UNICEF is very much interested in supporting a culture change to help people conserve water. You know that every year we have a lot of drought situations, there's climate uh, uh, impacts that are coming in. So we need to be able to empower communities and people to be able to conserve water, use it the right way, and all for safeguard the future for the children.
Thank you so much.
Thank you for having me.
Sir, ಇವತ್ತಿನ ಎಕ್ಸಿಬಿಷನ್ ಸ್ಪೆಷಾಲಿಟಿ, ಇವತ್ತು ಇನಾಗ್ರೇಷನ್ ಇತ್ತು. ಸೊ ಈ ಸಂದರ್ಭದಲ್ಲಿ ನೀವು ಹೇಳೋದು?
ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಸ್ತು ಪ್ರದರ್ಶನ ಬಹಳ ವಿಜೃಂಭಣೆಯಿಂದ ಪೂಜ್ಯ ಖಾವಂದರ ದಿವ್ಯ ಹಸ್ತದಿಂದ ಉದ್ಘಾಟನೆಗೊಂಡಿದೆ. ಈ ಕಾರ್ಯಕ್ರಮಕ್ಕೆ ಶ್ರೀಯುತ ಜಲಲಂ ಯುನಿಸೆಫ್ನ ಭಾರತ ದೇಶದ ಪ್ರಮುಖ ಮುಖ್ಯಸ್ಥರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಯುನಿಸೆಫ್ನ ಜೊತೆಗೆ ನೀರು ಉಳಿಸಿ ಎನ್ನುವ ಒಂದು ದೊಡ್ಡ ಕಾರ್ಯಕ್ರಮವನ್ನ ಪೂಜ್ಯರ ಮಾರ್ಗದರ್ಶನದಲ್ಲಿ ಹದಿನಾಲ್ಕು ಜಿಲ್ಲೆಗಳಲ್ಲಿ ಆಗ್ತದೆ. ಸದ್ಯದಲ್ಲೇ ಅದು ಕರ್ನಾಟಕ ರಾಜ್ಯಾದ್ಯಂತ ವಿಸ್ತರಿಸುವ ಕಾರ್ಯಕ್ರಮ ಆಗಿದೆ. ಅವರು ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ಪೂಜ್ಯ ಖಾವಂದರು ಈ ಲಕ್ಷ ದೀಪೋತ್ಸವದ ಪ್ರಯುಕ್ತ ಈ ವಸ್ತು ಪ್ರದರ್ಶನವನ್ನ ಬಹಳ ಒಂದು ಧೀಮಂತ ಚಿಂತನೆಯಿಂದ ಪ್ರಾರಂಭಿಸಿದ್ದಾರೆ. ಈ ಲಕ್ಷ ದೀಪೋತ್ಸವದಲ್ಲಿ ನೀವು ಗಮನಿಸಿದ ಹಾಗೆ ಸರ್ಕಾರದ ಅನೇಕ ಇಲಾಖೆಗಳು, ಬ್ಯಾಂಕ್ಗಳು, ಇನ್ಶೂರೆನ್ಸ್ಗಳು ಮುಂತಾದ ಅನೇಕ ಸಂಘ ಸಂಸ್ಥೆಗಳು ಬಂದು ಜನರಿಗೆ ತಮ್ಮ ಇಲಾಖೆಯಿಂದ ಸಿಗ್ತಕ್ಕಂಥ ಅನೇಕ ಸೇವೆಗಳನ್ನ ಪರಿಚಯ ಮಾಡಿಕೊಡ್ತಾರೆ. ಹಳ್ಳಿಯಲ್ಲಿರ್ತಕ್ಕಂಥ ಎಷ್ಟೋ ಜನರಿಗೆ ಇಷ್ಟೊಂದು ವ್ಯವಸ್ಥೆಗಳು, ಸೇವೆಗಳು, ಸರ್ಕಾರಿ ಸೌಲಭ್ಯಗಳು ಇದೆ ಅನ್ನೋ ಮಾಹಿತಿ ಇರೋದಿಲ್ಲ. ಕೊನೆ ಪಕ್ಷ ಇಂತಹ ಒಂದು ದೊಡ್ಡ ದೀಪೋತ್ಸವಕ್ಕೆ ಬಂದಾಗ, ಈ ವಸ್ತು ಪ್ರದರ್ಶನಕ್ಕೆ ಬಂದಾಗ ಅವರಿಗೆ ಅನೇಕ ಮಾಹಿತಿಗಳು ಸಿಗುತ್ತೆ. ನಂತರ ಆಯಾ ಇಲಾಖೆಗಳಿಗೆ ಹೋಗಿ ಆ ಸೇವೆಗಳನ್ನ ಪಡೆದುಕೊಳ್ಳುವಂತಹ ಒಂದು ಅಮೋಘ ಅವಕಾಶ ಕೂಡ ಇಲ್ಲಿರುತ್ತೆ. ಅನೇಕ ಗುಡಿ ಕೈಗಾರಿಕೆಗಳು, ಮಹಿಳೆಯರು ತಾವು ಮನೆಯಲ್ಲಿ ಉತ್ಪಾದಿಸಿದ ಉತ್ಪನ್ನಗಳು ಬಹಳ ಚೆನ್ನಾಗಿರುತ್ತೆ, ಬಹಳ ಕುಶಲತೆಯಿಂದ ಕೂಡಿರುತ್ತೆ. ಆದ್ರೆ ಅವರಿಗೆ ಅದು ಪ್ರದರ್ಶನ ಮಾಡ್ಲಿಕ್ಕೆ ದೊಡ್ಡ ವೇದಿಕೆ ಇರುವುದಿಲ್ಲ. ಇವತ್ತು ರಾಜ್ಯ ಮಟ್ಟದ ಪೂಜ್ಯರ ಈ ವಸ್ತು ಪ್ರದರ್ಶನದಲ್ಲಿ ಅವರಿಗೆ ಲಕ್ಷಾಂತರ ಜನರಿಗೆ ಇದನ್ನು ಪ್ರದರ್ಶನ ಮಾಡ್ತಕ್ಕಂಥ ಒಂದು ದೊಡ್ಡ ವೇದಿಕೆ ಆಗಿದೆ. ಜೊತೆಗೆ ಮಾರಾಟಕ್ಕೂ ಕೂಡ ಬಹಳ ದೊಡ್ಡ ಅವಕಾಶ ಇದೆ. ನೀವು ಗಮನಿಸಿದ ಹಾಗೆ ಇನ್ನು ಮೂರ್ನಾಲ್ಕು ದಿನಗಳಲ್ಲಿ ಲಕ್ಷಾಂತರ ಜನರು ಈ ಪ್ರದೇಶಕ್ಕೆ, dharmasthala ಕ್ಕೆ ಲಕ್ಷ ದೀಪೋತ್ಸವ ಭಾಗವಹಿಸ್ತಾರೆ. ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಜನ ಈ ವಸ್ತು ಪ್ರದರ್ಶನಕ್ಕೆ ಬಂದ್ರೆ ಬಹುಶಃ ಐವತ್ತು ಸಾವಿರ ಜನರು ಸಿಗ್ತಕ್ಕಂಥ ದೊಡ್ಡ ಮಾರುಕಟ್ಟೆ ವ್ಯವಸ್ಥೆ ಕೂಡ ಈ ವಸ್ತು ಪ್ರದರ್ಶನ ಆಗಿದೆ. ಬಹಳ ಒಂದು ಉತ್ತಮ ಚಿಂತನೆಯಿಂದ ಇವತ್ತು ನೂರಾರು ಜನರಿಗೆ ಮಾರುಕಟ್ಟೆಗೆ ಅವಕಾಶ ಅಲ್ಲದೆ ಮಾಹಿತಿಯನ್ನು ನೀಡ್ತಕ್ಕಂಥ ಒಂದು ದೊಡ್ಡ ಜಾಗೃತಿ ವೇದಿಕೆ ಕೂಡ ಇದಾಗಿದೆ.